ಈ ವಿಡಿಯೋದಲ್ಲಿ ನಾವು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ನೀರಿನ ಬಗ್ಗೆ ಕೇಳಿರುವ ಪ್ರಶ್ನೆಗಳು ಮತ್ತು ನೀರಿನ ಬಗ್ಗೆ ಮಾಹಿತಿಯನ್ನು ನೋಡೋಣ. ಒಂದು, ಭೂಮಿಯ ಮೇಲಿನ ನೀರಿನ ಪ್ರಮಾಣ ಎಷ್ಟು? ಉತ್ತರ ಎಪ್ಪತ್ತು ಪರ್ಸೆಂಟ್. ಎರಡು, ಭೂಮಿಯ ಮೇಲೆ ಶುದ್ಧ ಕುಡಿಯುವ ನೀರಿನ ಪ್ರಮಾಣ ಎಷ್ಟು? ಉತ್ತರ ಮೂರು ಪರ್ಸೆಂಟ್. ಮೂರು, ನೀರಿನ ಅಣುಸೂತ್ರ ಏನು? ಉತ್ತರ ಎಚ್ ಟು ಒ. ನಾಲ್ಕು, ನೀರಿನಲ್ಲಿರುವ ಅನಿಲಗಳು ಯಾವುವು? ಒಂದು ಜಲಜನಕ, ಎರಡು ಆಮ್ಲಜನಕ, ಇಂಗ್ಲೀಷಲ್ಲಿ ಹೈಡ್ರೋಜನ್ ಮತ್ತು ಆಕ್ಸಿಜನ್. ಐದು, ಭಾರತದ ನೀರಿನ ಮನುಷ್ಯ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ ರಾಜೇಂದ್ರ ಸಿಂಗ್, ರಾಜಸ್ಥಾನದವರು. ಆರು, ರಾಜೇಂದ್ರ ಸಿಂಗ್ ಅವರು ರಾಜಸ್ಥಾನದಲ್ಲಿ ನಿರ್ಮಿಸಿದ ಕೆರೆಗಳಿಗೆ ಏನೆಂದು ಕರೆಯುತ್ತಾರೆ? ಉತ್ತರ ಜೋಹಾಡ್ ಕೆರೆಗಳು. ಏಳು, ಜಲಜನಕದ ಸಂಶೋಧಕ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ ಹೆನ್ರಿ ಕ್ಯಾವೆಂಡಿಶ್. ಎಂಟು, ಆಮ್ಲಜನಕದ ಸಂಶೋಧಕ ಎಂದು ಯಾರನ್ನು ಕರೆಯುತ್ತಾರೆ? ಉತ್ತರ ಜೋಸೆಫ್ ಪ್ರಿಸ್ಟ್ಲಿ. ಒಂಬತ್ತು, ಸಾರ್ವತ್ರಿಕ ದ್ರಾವಕ ಎಂದು ಯಾವುದನ್ನು ಕರೆಯಲಾಗುತ್ತದೆ? ಉತ್ತರ ನೀರು. ಹತ್ತು, ನೀರನ್ನು ಏಕೆ ಸಾರ್ವತ್ರಿಕ ದ್ರಾವಕ ಎಂದು ಕರೆಯಲಾಗುತ್ತದೆ? ಉತ್ತರ ನೀರು ತನ್ನಲ್ಲಿ ಅನೇಕ ವಸ್ತುಗಳನ್ನು ಕರಗಿಸಿಕೊಳ್ಳುವುದರಿಂದ ನೀರನ್ನು ಸಾರ್ವತ್ರಿಕ ದ್ರಾವಕ ಎಂದು ಕರೆಯಲಾಗುತ್ತದೆ. ಹನ್ನೊಂದು, ಪ್ರಕೃತಿಯಲ್ಲಿ ಅತ್ಯಂತ ಶುದ್ಧವಾದ ನೀರು ಎಂದು ಯಾವುದನ್ನು ಕರೆಯಲಾಗುತ್ತದೆ? ಉತ್ತರ ಮಳೆ ನೀರು. ಹನ್ನೆರಡು, ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ಗಡಸು ನೀರನ್ನು ಬಳಸಲು ಕಾರಣವೇನು? ಉತ್ತರ ನ್ಯೂಟ್ರಾನ್ಗಳನ್ನು ಹದಗೊಳಿಸಲು. ಹದಿಮೂರು, ನೀರಿನ ಘನೀಕರಣದ ಬಿಂದು ಎಷ್ಟು? Zero degree Celsius. ಹದಿನಾಲ್ಕು, ನೀರಿನ ಕುದಿಯುವ ಬಿಂದು ಎಷ್ಟು? Hundred degree Celsius. ಹದಿನೈದು, ನೀರಿನ ಗರಿಷ್ಠ ಕುದಿಯುವ ಬಿಂದು ಎಷ್ಟು? ನಾಲ್ಕು ಡಿಗ್ರಿ ಸೆಲ್ಸಿಯಸ್. ಹದಿನಾರು, ಪ್ರೆಷರ್ ಕುಕ್ಕರ್ನಲ್ಲಿ ನೀರಿನ ಕುದಿಯುವ ಬಿಂದು ಎಷ್ಟು? ಉತ್ತರ ನೂರ ಇಪ್ಪತ್ತು ಡಿಗ್ರಿ ಸೆಲ್ಸಿಯಸ್. ಹದಿನೇಳು, ಹೈಡ್ರೋಫೋಬಿಯಾ ಎಂದರೇನು? ಜಲಭಯ ರೋಗ.
ಹದಿನೆಂಟು. ಹೈಡ್ರೋಫೋಬಿಯಾದ ಅರ್ಥ? ಉತ್ತರ, ಹುಚ್ಚುನಾಯಿ ಕಡಿದ ವ್ಯಕ್ತಿ ನೀರನ್ನು ಕಂಡರೆ ಹೆದರುತ್ತಾನೆ, ಇದನ್ನೇ ಹೈಡ್ರೋಫೋಬಿಯಾ ಎನ್ನುವರು. ಹತ್ತೊಂಬತ್ತು. ವಿಶ್ವ ಜಲ ದಿನ ಎಂದು ಆಚರಿಸಲಾಗುತ್ತದೆ? ಉತ್ತರ, ಮಾರ್ಚ್ ಇಪ್ಪತ್ತೆರಡು. ಇಪ್ಪತ್ತು. ಹೈಡ್ರೋಫೈಟ್ಸ್ ಎಂದರೇನು? ಉತ್ತರ, ನೀರಿನ ಮೇಲೆ ತೇಲುವ ಸಸ್ಯಗಳಿಗೆ ಹೈಡ್ರೋಫೈಟ್ಸ್ ಎನ್ನುವರು. ಇಪ್ಪತ್ತೊಂದು. ನೀರಿನಲ್ಲಿ ಜಲಜನಕ ಮತ್ತು ಆಮ್ಲಜನಕ ಎಂಬ ಅನಿಲಗಳು ಇವೆ ಎಂಬುದನ್ನು ಮೊಟ್ಟಮೊದಲು ಕಂಡುಹಿಡಿದವರು ಯಾರು? ಉತ್ತರ, ಹೆನ್ರಿ ಕ್ಯಾವೆಂಡಿಶ್. ಇಪ್ಪತ್ತೆರಡು. ಶುದ್ಧ ನೀರಿಗೆ ರುಚಿ, ಬಣ್ಣ, ವಾಸನೆ ಯಾವುದೂ ಇರುವುದಿಲ್ಲ. ಇಪ್ಪತ್ತ್ಮೂರು. ನೀರಿನ ವಿಧಗಳನ್ನು ತಿಳಿಸಿ. ಉತ್ತರ, ಗಡುಸು ನೀರು ಮತ್ತು ಮೆದು ನೀರು. ಇಪ್ಪತ್ತ್ನಾಲ್ಕು. ನೀರು ಆಮ್ಲವೂ ಅಲ್ಲ, ಪ್ರತ್ಯಾಮ್ಲವೂ ಅಲ್ಲ, ಅದೊಂದು ತಟಸ್ಥ ದ್ರಾವಣ. ಇಪ್ಪತ್ತೈದು. ಶುದ್ಧ ನೀರು ಒಂದು ವಿದ್ಯುತ್ ಅವಾಹಕವಾಗಿದೆ. ಇಪ್ಪತ್ತಾರು. ನಾಲ್ಕು ಡಿಗ್ರಿ ಸೆಲ್ಸಿಯಸ್ನಲ್ಲಿ ನೀರಿನ ಗಾತ್ರ ಕಡಿಮೆ ಇದ್ದು ಸಾಂದ್ರತೆ ಜಾಸ್ತಿ ಇರುತ್ತದೆ. ಇಪ್ಪತ್ತೇಳು. ಅಸವಿತ ನೀರು ಎಂದರೇನು? ಉತ್ತರ, ಬಟ್ಟಿ ಇಳಿಸಿದ ನೀರು ಎಂದರ್ಥ. ಇಪ್ಪತ್ತೆಂಟು. ಮಳೆ ನೀರಿನಲ್ಲಿರುವ ಖನಿಜ ಮತ್ತು ಲವಣಾಂಶದ ಪ್ರಮಾಣ ಎಷ್ಟು? ಉತ್ತರ, zero point zero zero five. ಇಪ್ಪತ್ತೊಂಬತ್ತು. ಒಂದು ಲೀಟರ್ ಸಮುದ್ರದ ನೀರು ಮೂವತ್ತೈದು ಗ್ರಾಂ ಲವಣಾಂಶವನ್ನು ಹೊಂದಿರುತ್ತದೆ. ಮೂವತ್ತು. ಲವಣಯುಕ್ತ ನೀರನ್ನು ಅತಿಸಾರ ಮತ್ತು ನಿರ್ಜಲೀಕರಣದಿಂದ ಬಳಲುತ್ತಿರುವ ವ್ಯಕ್ತಿಗೆ ಕುಡಿಸಲಾಗುತ್ತದೆ. ಮೂವತ್ತೊಂದು. ತನ್ನ ಜೀವಾವಧಿಯಲ್ಲೇ ಒಮ್ಮೆಯೂ ನೀರನ್ನು ಕುಡಿಯದ ಜೀವಿ ಯಾವುದು? ಉತ್ತರ, ಕಾಂಗರು ಇಲಿ. ಮೂವತ್ತೆರಡು. ಮಳೆ ಬಂದಾಗ ಮಾತ್ರ ನೀರನ್ನು ಕುಡಿಯುವ ಪಕ್ಷಿ ಯಾವುದು? ಉತ್ತರ, ಜಾತಕ ಪಕ್ಷಿ. ಮೂವತ್ತ್ಮೂರು. ಉತ್ತರ ಭಾರತದ ನದಿಗಳನ್ನು ದಕ್ಷಿಣ ಭಾರತದ ನದಿಗಳೊಂದಿಗೆ ಜೋಡಿಸುವ ಯೋಜನೆಯ ಹೆಸರೇನು? ಉತ್ತರ, ಗಂಗಾ ಮತ್ತು ಕಾವೇರಿ ಯೋಜನೆ. ಮೂವತ್ತ್ನಾಲ್ಕು. ಜಲಚಕ್ರದ ಹಂತಗಳು ಯಾವುವು? ಉತ್ತರ, ಆವೀಕರಣ, ಸಾಂದ್ರೀಕರಣ, ಅವಪಾತ. ಮೂವತ್ತೈದು. ನೀರಿನಲ್ಲಿ ಸಂಗ್ರಹಿಸಿಡುವ ಅಲೋಹ ಯಾವುವು? ಉತ್ತರ, ಬಿಳಿ ರಂಜಕ. ಆದ್ದರಿಂದ ಇದನ್ನು ಜಲಪಾಷಾಣ ಎಂದು ಕರೆಯುತ್ತಾರೆ.
ಮೂವತ್ತಾರು. ನೀರಿನಲ್ಲಿ ಮುಳುಗಿದ ವಸ್ತುವಿನ ತೂಕವು ಹೊರಚೆಲ್ಲಿದ ನೀರಿನ ತೂಕಕ್ಕೆ ಸಮನಾಗಿರುತ್ತದೆ ಎಂದು ಪ್ರತಿಪಾದಿಸಿದವರು ಯಾರು? ಉತ್ತರ ಆರ್ಕಿಮಿಡೀಸ್. ಮೂವತ್ತೇಳು. ನೀರಿನ ಸಾಂದ್ರತೆಯನ್ನು ಅಳೆಯುವ ಉಪಕರಣ ಯಾವುದು? ಉತ್ತರ ಹೈಡ್ರೋಮೀಟರ್. ಮೂವತ್ತೆಂಟು. ಹೈಡ್ರೋಮೀಟರ್ ಆರ್ಕಿಮಿಡೀಸ್ನ ತತ್ವವನ್ನು ಆಧರಿಸಿ ತನ್ನ ಕೆಲಸವನ್ನು ನಿರ್ವಹಿಸುತ್ತದೆ. ಮೂವತ್ತೊಂಬತ್ತು. ನದಿ ನೀರಿನ ಸಂಚಯನದಿಂದ ನಿರ್ಮಾಣವಾಗುವ ಮಣ್ಣು ಯಾವುದು? ಉತ್ತರ ಮೆಕ್ಕಲು ಮಣ್ಣು. ನಲವತ್ತು. ನೀರಿನಿಂದಾಗುವ ಪರಾಗಸ್ಪರ್ಶವನ್ನು ಹೈಡ್ರೋಫಿಲಿ ಎನ್ನುವರು. ನಲವತ್ತೊಂದು. ಭಾರಜಲದ ರಾಸಾಯನಿಕ ಹೆಸರೇನು? ಉತ್ತರ ಡ್ಯೂಟೇರಿಯಂ ಆಕ್ಸೈಡ್. ನಲವತ್ತೆರಡು. ಭಾರಜಲದ ಸಂಕೇತವೇನು? ಉತ್ತರ ಡಿ ಟು ಓ. ನಲವತ್ತ್ಮೂರು. ಭಾರಜಲದ ಸಂಶೋಧಕ ಯಾರು? ಉತ್ತರ ಹೆರಾಲ್ಡ್ ಸಿ ಯೂರಿ. ನಲವತ್ತ್ನಾಲ್ಕು. ಮಂಜುಗಡ್ಡೆ ನೀರಿನಲ್ಲಿ ತೇಲಿದರೆ ಭಾರಜಲದಲ್ಲಿ ಮುಳುಗುತ್ತದೆ. ನಲವತ್ತೈದು. ಸಾಮಾನ್ಯ ನೀರಿಗಿಂತಲೂ ಭಾರಜಲ ಹತ್ತು ಪರ್ಸೆಂಟ್ ಭಾರವಾಗಿರುತ್ತದೆ. ಇಂತಹ ಅನೇಕ ಮಾಹಿತಿಪೂರ್ಣ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.